ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ವ್ಯಾಪಕವಾಗಿ ಹರಡ್ತಾ ಇದೆ ಎಲ್ಲ ಕಾರ್ಯಕರ್ತರು ಇಡೀ ಉತ್ತರ ಕರೆಗಳಂಥ ಇವತ್ತು ದಲಿತ ರಕ್ಷಣಾ ಓಟ ಸಮಿತಿ ವತಿಯಿಂದ ನೊಂದು ಬೆಂದವರ ಧ್ವನಿ ಧ್ವನಿಯಾಗಿ ಅನ್ಯಾಯ ಆದಾಗ ಅಲ್ಲಿ ನ್ಯಾಯ ಕೊಡಿಸುವ ಕೊಡಿಸುವಂಥ ಕೆಲಸ ದಲಿತ ರಕ್ಷಣಾ ಓಟ ಸಮಿತಿ ಮಾಡ್ತಾ ಇದೆ ಇವತ್ತು ಬೀದರ್ ಜಿಲ್ಲೆಯ ಬದಿಶಾಹಿ ನಗರ ಈ ಸಭಾಂಗಣದಲ್ಲಿ ದಲಿತ ರಕ್ಷಣಾ ಓಟ ಸಮಿತಿಯ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ ಹೀಗಾಗಿ ಇವತ್ತು ಪತ್ರಿಕಾ ಒಂದು ಮೀಡಿಯಾದ್ರು ನೀವು ಬಂದಿದ್ದೀರಿ ನಮಗೆ ತುಂಬ ಒಂದು ಖುಷಿಯಾದಂಥ ದಿನವಾಗಿದೆ ಏನಕ್ಕಪ್ಪ ಅಂದರೆ ಇವತ್ತು ನಾವು ಏನೇ ಮಾಡಿದರೂ ಸಹ ಎಲ್ಲ ಇಡೀ ಜಿಲ್ಲೆದಂಥ ರಾಜ್ಯದಂಥ ನಮ್ಮ ಸುದ್ದಿಯನ್ನು ನಾವು ಸಂಘಟನೆ ಏನು ಮಾಡ್ತಾ ಇದ್ದೀವಿ ಅಂಥೇಳಿ ತಾವು ಒಳ್ಳೆ ಪ್ರಮುಖವಾದ ಒಂದು ಕಾರ್ಯ ಮಾಡ್ತಾ ಇದ್ರಿ ಹೀಗಾಗಿ ತಮಗೆ ಹೃದ್ಪೂರಕ ನಾವು ವಂದನೆಯನ್ನು ಸಲ್ಲಿಸ್ತೀವಿ ಹೀಗಾಗಿ ಇವತ್ತು ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಂಜು ಉಜ್ಜಿನಿ ಅವರಿದ್ದಾರೆ ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ಆದಂತ ಸಂಜೀವ್ ಕುಮಾರ್ ಅದೂರೆ ಹಾಗೂ ಉಮನಾಬಾದ್ ತಾಲೂಕಿನ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಮುಗ್ನ್ವೆ ಹಾಗೂ ಅನೇಕ ನಮ್ಮ ಕಾರ್ಯಕರ್ತರು ಇವತ್ತು ಬಂದಿದ್ದೀರಿ ಹೀಗಾಗಿ ಇವತ್ತು ನಮ್ಮ ಸಂಘಟನೆಗೆ ತಾವೆಲ್ಲರೂ ಪ್ರೀತಿ ತೋರಿಸಿ ಸಂಘಟನೆ ಕಡೆ ಬರ್ತಾ ಇದ್ರಿ ಇದಕ್ಕೆ ಪ್ರೋತ್ಸಾಹ ಇದೇ ರೀತಿ ಕೊಡ್ರಿ ನಾವು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಅನ್ಯಾಯದಲ್ಲಿ ನಾವು ಒಂದು ನ್ಯಾಯ ಕೊಡೋದಂತ ಕೆಲಸ ಮಾಡೋಣ ಮುಂಬರುವ ದಿನದಲ್ಲಿ ಒಳ್ಳೆಯ ಸಮಾಜದಲ್ಲಿ ಕೆಲಸ ಮಾಡಿರೋಣ ಅಂತ ಹೇಳಿ ಇವತ್ತು ಪತ್ರಿಕೆ ಮೂಲಕ ನಾನು ಹೇಳ್ತೀನಿ ಅದೇ ರೀತಿಯಾಗಿ ಇವತ್ತು ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ ಸಮಾಧಾನ ಮೊಗಲಪ್ಪ ಬೆನಕಳಿ ಅವರನ್ನ ನಾವು ಅವರು ಹೇಳಿದಾಗ ನಾವು ನಿಮ್ಗೆ ಆ ಘಟಕದ ಅಧ್ಯಕ್ಷ ಮಾಡ್ಬೇಕಂತ ಕಳೆದಿನಮಾ ದಿನಮಾನಗಳು ಹೇಳಿದಾಗ ತುಂಬಾ ಹೃದಯದಿಂದ ನಾವು ಸಹ ಸಮಾಜದ ಕೆಲಸ ತೊಡ್ಕೋತಿವಿ ಹೋರಾಟ ಮಾಡ್ತೀವಿ ಕೈ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ ಅದಕ್ಕಾಗಿ ಸಮಾಧಾನ ಮೊಗಲಪ್ಪ ಬೆನಂಗಲಿ ಅವರನ್ನು ನಾವು ಜಿಲ್ಲಾ ಮಹಿಳಾ ಅಧ್ಯಕ್ಷನಾಗಿ ನೇಮಕ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಇವತ್ತು ಮೈನಾರಿಟಿ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ರಫೀಕ್ ಅಣ್ಣಾಜಿ ಅವರನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಗೆ ಇಷ್ಟೇ ಹೇಳೋದು ಏನಪ್ಪಾ ಅಂದ್ರೆ ದಲಿತ ರಕ್ಷಣೆ ನೋಡೋ ಸಮಿತಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಸಮಾಜದಲ್ಲಿ ತಾವು ಸಹ ಒಳ್ಳೆ ಕೆಲಸ ಮಾಡಬೇಕು ಏನಕ್ಕೆ ಏನೇ ಹೋರಾಟ ಆಗ್ಲಿ ಆಮೇಲೆ ಎಲ್ಲೇ ಏನೇ ಆದ್ರೂ ಸಹ ತಾವು ಅಲ್ಲಿ ಹೋಗಿ ಬಗೆಹರಿಸುವಂತ ಕೆಲಸ ಮಾಡಬೇಕು ತಮ್ಮ ಜೊತೆ ನಾವೆಲ್ಲ ಇರ್ತೀವಿ ಹೀಗಾಗಿ ತಾವು ಇದನ್ನು ತತ್ವ ಸಿದ್ಧಾಂತಗಳನ್ನು ಬಾಬಾ ಸಾಹೇಬರು ನಡೆದಂತ ಒಂದು ದಾರಿಯಲ್ಲಿ ನಾವು ಸಹ ನಡೆಯುವಂತ ಪ್ರಯತ್ನ ಮಾಡೋಣ ಯಾವುದೇ ಕಪ್ಪು ಚುಕ್ಕಿ ನಾವು ತರಲಾರದೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ ಹೀಗಾಗಿ ಇವಾಗ ಈಗ ಪರ್ವಪ್ರಥಮವಾಗಿ ಸಮಾಧಾನ ಅವರನ್ನು ಜಿಲ್ಲಾಧ್ಯಕ್ಷರ ನೇಮಕ ಮಾಡ್ತಾ ಇದ್ದೀವಿ ಅವರು ಎದುರುಗಡೆ ಬರಬೇಕು ಅವರಿಗೆ ಶಾಲೆ ಜಿಲ್ಲಾ ಘಟಕದ ಮಹಿಳಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ ಹಾಗೂ ಜಿಲ್ಲೆಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರನ್ನಾಗಿ ರಫಿ ಕಣ್ಣಾಜಿ ಹಾಗೂ ಮಹಿಳಾ ಅಧ್ಯಕ್ಷರನ್ನಾಗಿ ಸಮಾಧಾನ ಅವರನ್ನು ನೇಮಕ ಮಾಡಿದ್ದೀವಿ ತಾವು ಇದನ್ನು ನೇಮಕ ಮಾಡುವಂಥ ಪತ್ರ ತಗೊಂಡು ಸುಮ್ಮನೆ ತಾವು ಸಂಘಟನೆಯಲ್ಲಿ ತೊಡಗಿ ಸಂಘಟನೆಯನ್ನು ಬೆಳೆಸಿ ತಾವೆಲ್ಲರೂ ಒಂದು ಒಳ್ಳೆಯ ಕೆಲಸ ಮಾಡ್ತಿರೋಂಥ ಒಂದು ಆಶಯದೊಂದಿಗೆ ತಮಗೆ ನೇಮಕ ಮಾಡಿದ್ದೀವಿ ಹೀಗಾಗಿ ತಾವು ತಮ್ಮ ಜವಾಬ್ದಾರಿಯನ್ನು ತಿಳ್ಕೊಂಡು ಮುಂದೆ ಆಗ್ಬೇಕಂತ ಹೇಳಿ ನನ್ನ ಎರಡು ಮಾತು ನಾನು ಮುಂದೆ ಜಿಲ್ಲಾಧ್ಯಕ್ಷ ಮಾತಾಡ್ತೇನೆ ಕನ್ನಡ ಹೋರಾಟ ಸಮಿತಿ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಇವತ್ತೊಂದು ಬಹಳ ಒಂದು ಸಂತೋಷದ ದಿವಸ ಅಂತ ಹೇಳಿ ನಾನು ಇಷ್ಟಪಡ್ತಿದ್ದೀನಿ ಯಾಕಂದ್ರೆ ಸಂಘಟನೆಯಲ್ಲಿ ಮಹಿಳೆಯರನ್ನು ನಾವು ಒಂದು ಜಿಲ್ಲಾ ಘಟಕದ ಅಧ್ಯಕ್ಷಾಗಿ ಇವತ್ತು ಅವರ ನೇಮಕ ಮಾಡ್ತಾ ಇದ್ದೇವೆ ಅಂದರೆ ಇದು ನಿಜಕ್ಕೂ ಒಂದು ಹೆಮ್ಮೆ ಪಡುವಂತ ವಿಷಯ ಯಾಕಂದ್ರೆ ಇಂದಿನ ದಿವಸದಲ್ಲಿ ಮಳೆನೂ ನಾನಾ ತರವಾದ ಒಂದು ಕ್ಷೇತ್ರಗಳಲ್ಲಿ ಅವರದೇ ಆದ ಒಂದು ಕೊಡುಗೆ ನೀಡಿದ್ದಾರೆ ನಮಗೆಲ್ಲರಿಗೂ ಗೊತ್ತಿನ ವಿಷಯ ಹಾಗೆ ನಮ್ಮ ಸಂಘಟನೆ ವತಿಯಿಂದ ಕೂಡ ನಮ್ಮ ಸಂಸ್ಥಾಪಕ ರಾಜ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರಕಾಶ್ ಹರಿಕರ್ ಅಣ್ಣಜಿ ಅವರ ನೇತೃತ್ವದಲ್ಲಿ ಸುಮಾರು ತಿಂಗಳಿಂದ ನಾವು ಈ ಸಂಘಟನೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ ಆಯಾ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯನ್ನು ನಾವು ಚುರುಕುಗೊಳಿಸಿದ್ದೇವೆ ಅಣಜಿಯವರ ನೇತೃತ್ವದಲ್ಲಿ ಜಿಲ್ಲೆಯ ಪ್ರತಿಯೊಂದು ಹೈದರಾಬಾದ್ ಕನ್ನಡ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ನಮ್ಮ ಸಂಘಟನೆ ನಾವು ರೆಡಿ ಮಾಡಿದ್ದೇವೆ ಹಾಗೆ ಅದೇ ರೀತಿಯಿಂದ ಶ್ರೀ ಸಮಾಧಾನ ಅಕ್ಕರ್ಜಿ ಅವರನ್ನ ನಾವು ಇವತ್ತು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಾಡಿದೆವು ನಿಜಕ್ಕೂ ನಾವು ನಮಗೆಲ್ಲರಿಗೂ ಎಲ್ಲರಿಗೂ ಸಂತೋಷ ಪಡುವಂತ ದಿವಸ ಆಗಿದೆ ಅಕ್ಕರೆ ಬರ್ತಕ್ಕಂಥ ದಿನಗಳಲ್ಲಿ ನೀವು ನಮ್ಮ ಸಂಘಟನೆಗೆ ಒಂದು ಒಳ್ಳೆ ಹೆಸರು ಕೀರ್ತಿ ತರ್ತೀರಿ ಅಂತಕ್ಕಂಥ ಭಾವನೆ ನಾನು ಹೊಂದಿದ್ದೇನೆ ನಮ್ಮ ಸಂಘಟನೆ ವತಿಯಿಂದ ನಿಮಗೆ ಯಾವ ರೀತಿ ಸಹಕಾರ ಬೇಕು ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಎಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಒಂದು ಸಂದರ್ಭದಲ್ಲಿ ನೀವಲ್ಲಿ ಅಲ್ಲಿ ಧ್ವನಿ ಎತ್ತಬೇಕು ಅದಕ್ಕೆ ನಾವು ನಿಮ್ಮ ಬೆನ್ನು ಬೆನ್ನೆಲುಗಾಗಿ ಇಡೀ ನಮ್ಮ ಸಂಘಟನೆ ನಿಮ್ಮ ನಿಮ್ಮ ಜೊತೆಗೆ ಇರ್ತದೆ ಅಂತಕ್ಕಂಥ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ ಹಾಗೆ ಅದೇ ರೀತಿಯಿಂದ ನನ್ನ ಆತ್ಮೀಯ ಸೋದರ ಹಾಗೂ ಗೆಳೆಯರಾದಂಥ ಶ್ರೀ ರಫೀಕ್ ಗಂಧುಗಳು ಇವರನ್ನು ಮೈನಾರಿಟಿಯ ಒಂದು ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರೇ ಮಾಡ್ತಾ ಇದ್ದೇವೆ ಯಾಕೆಂದರೆ ಇದು ಖಾಲಿ ದಲಿತರಿಗಷ್ಟೇ ಸಂಬಂಧಪಟ್ಟ ಸಂಘಟನೆ ಅಲ್ಲ ಇಡೀ ಒಂದು ಎಲ್ಲಾ ಜಾತಿ ಕುಲ ಬಾಂಧವರಿಗೆ ಈ ಒಂದು ಸಂಘಟನೆ ಒಂದು ಅವಶ್ಯಕತೆ ಇದೆ ಹಿಂದಿನ ದಿವಸದಲ್ಲಿ ನಾವು ಸಂಘಟನೆ ಮಾಡುವಾಗ ನಮ್ಮ ಬ್ರದರ್ ಹೇಳಿದ್ರು ಅಣ್ಣ ಯಾಕೆ ನೀವು ನಮ್ಮ ಸಂಘಟನೆ ತಗೊಂಡು ನಾವು ಬರ್ತಿದೀವಲ್ಲ ಯಾಕೆ ನಾವ್ ಬರಬಾರ್ದು ಅಂತಕ್ಕಂಥ ಮಾತು ಸುಮಾರು ದಿನಗಳ ಹಿಂದೆ ಹೇಳಿದ್ರು ನಾನು ಸೊ ನನಗೆ ಅನಿಸ್ತು ಯಾವಾಗ ಅವರಿಗೆ ಒಂದು ಒಂದು ಆಸಕ್ತಿ ಅದ ನಮ್ಮ ಸಂಘಟನೆಯಲ್ಲಿ ಬರ್ಬೇಕಾದ್ರ ಮತ್ ಅವ್ರಿಗೆ ನಾವು ಯಾಕೆ ಅವ್ರಿಗೆ ನಮ್ಮ ಸಂಘಟನೆ ತಗೊಂಡು ಒಂದು ಇದು ಮಾಡ್ಬೋದು ಅವ್ರಿಗೆ ಹುದ್ದೆ ಕೊಟ್ಟು ನಾವು ಇದು ಮಾಡ್ಬೋದು ಅಂತ ಹೇಳಿ ನಾನು ವಿಚಾರ ಮಾಡ್ದೆ ಅಣ್ಣರಿಗೆ ಹೇಳಿದೆ ಇಲ್ಲಣ್ಣ ಅಕ್ಕೋರ್ ಜೊತೆಯಲ್ಲಿ ಒಂದು ಅಲ್ಪದ ಸಂಖ್ಯಾತರ ಜಿಲ್ಲಾಧ್ಯಕ್ಷ ಮಾಡೋಣ ಅಂತಂದ್ರೆ ಅವರು ಸಹ ನನ್ನ ಸಮ್ಮತಿ ಪಟ್ಟರು ನಿಜವಾಗಿ ಅವ್ರಿಗೆ ಬಹಳ ಧನ್ಯವಾದ ಹೇಳ್ಬೇಕು ಯಾಕಂದ್ರೆ ಯಾವ್ದೇ ಕೆಲಸ ಮಾಡಿ ಅನ್ನೋರು ನಮಗ್ ಬೆನ್ನಿ ಯಾರ ನಾನು ಏನು ಮಾಡ್ತಂದ್ರು ಅವರು ನನಗೆ ಯಾವ್ದೇ ಅಡೆತಡೆ ಮಾಡ್ತಾ ಆಡ್ತಕ್ಕಂತ ವಿಷಯನೇ ಇಲ್ಲ ಸರಿಯಪ್ಪ ನೀ ಇದು ಮಾಡ್ತೀನಿ ಮಾಡಿದ್ರೆ ನಾ ಬೆನ್ನಿಂಗ್ ಐದ್ ಅಂತ ಮಾತಾಡ್ತಿದ್ದಾರೆ ಅದಕ್ಕಾಗಿ ನಾವು ಅಷ್ಟೇ ಅಲ್ಲದೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಸಂಜೀವ್ ಕುಮಾರ್ ಅಲ್ಲೂರೆ ಹಾಗೂ ರಾಜ ತಾಲೂಕು ಹುಮನಾಬಾದಿನ ಅಧ್ಯಕ್ಷರು ಅದೇ ರೀತಿಯಿಂದ ತಾವೆಲ್ಲ ಏನು ಇವತ್ತು ಮೀಡಿಯಾ ಬಂಧುಗಳು ಇವತ್ತು ಬಂದು ನಮ್ಗೊಂದು ಸಹಕಾರ ಕೊಟ್ಟಿರಿ ಹೊಸದಾಗಿ ಐಕ್ಯಾದ ಹಕ್ಕುನರಿಗೂ ಹಾಗೂ ರಫಿಟನರಿಗೂ ಅದೇ ರೀತಿಯಿಂದ ಈ ಒಂದು ಸಮಯದಲ್ಲಿ ನಮಗೆ ಒಂದು ಈ ಒಂದು ಸಮಯವನ್ನು ನೀಡಿದ ನಮ್ಮ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಪ್ರಕಾಶ್ ಅನರ್ಜಿ ನಾನು ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ ವಂದನೆ ಸಲ್ಲಿಸ್ತಾ ಈ ಒಂದು ಎರಡು ಮಾತನಾಡಿಕೆ ನನಗೆ ಅವಕಾಶ ಕೊಟ್ಟಿದ್ದೀನಿ ಜಿಲ್ಲಾಧ್ಯಕ್ಷನಾಗಿ ತಮಗೆಲ್ಲರಿಗೂ ಪ್ರತಿಭಟನೆ ಸಲ್ಲಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ದಲಿತ ಸಮಿತಿ ಮಾರ್ಗದಲ್ಲಿ ಸಾಗುತ್ತಿರುವ ರಣಧೀರ ಅಂಗವಾಗಿ ಈ ಒಂದು ಒಂದು ಸಭಾಂಗಣದಲ್ಲಿ ನಮ್ಮ ಸಹೋದರಾದ ಪ್ರಕಾಶ್ ರಾಜ್ಯ ರಾಜ್ಯಾಧ್ಯಕ್ಷ ಮತ್ತು ಸಂಸ್ಥಾಪಕರು ವತಿಯಿಂದ ಒಂದು ಈ ಸಭೆಯಲ್ಲಿ ನಮ್ಮೆಲ್ಲ ಕರೆದು ಒಂದು ಸಭಾಂಗಣದಲ್ಲಿ ಒಂದು ಮಹಿಳಾ ಮತ್ತು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದಂಥ ಶ್ರೀಮತಿ ಸಮಾಧಾನ ಅವರಿಗೂ ನಾವು ಸ್ವಾಗತಿಸ್ತೇವೆ ಅವರು ಒಂದು ನಮ್ಮ ಒಂದು ಈ ಹೋರಾಟದಲ್ಲಿ ಸಹಭಾಗಿಯಾಗಿ ಒಂದು ಮಹಿಳೆಯರ ಒಂದು ಸಮಸ್ಯೆಗಳ ಬಗ್ಗೆ ಹೋರಾಡಿ ಒಂದು ನ್ಯಾಯವನ್ನು ತೋರಿಸ್ಕೊಡ್ತಾ ಅಂತ ಅವರ ಜನ ಅದ ಅವ್ರಿಗೆ ನಾವು ಯಾವಾಗಲೂ ಸಹಕಾರ ಮಾಡ್ತೀವಿ ಅವರ ಜೊತೆ ನಾವು ಇರ್ತೀವಿ ಅವ್ರಿಗೆ ನಾವು ಒಂದನೇ ಹೇಳ್ತೀವಿ ಮತ್ತು ಅದೇ ರೀತಿಯಾಗಿ ನಮ್ಮ ಸಹೋದರರಾದ ಮೈನಾರಿಟಿ ರಫೀಕ್ ಬರ್ದರ್ ಅವರು ಅವರಿಗೂ ಒಂದು ಮನೆಟಿದ ಒಂದು ಸ್ಥಾನವನ್ನು ಕೊಟ್ಟಿದ್ದೇವೆ ಅವರಿಗೂ ನಾವು ವಂದನೆ ಹೇಳ್ತಾ ಅವರ ಒಂದು ಯಾವ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಯಾವುದೇ ಕುಂದು ಕೊರತೆ ಸಹಭಾಗಿರ್ತೀವಿ ಅಂತೇಳಿ ಎರಡು ಮಾತು ಹೇಳಿ ಅವರಿಗೂ ನಾವು ಹೇಳಿ ಎರಡು ಮಾತು ಮುಗಿಸ್ತೀನಿ ಸಮಿತಿ ಬೀದರ್ ಇಂದು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಪಕ್ಷ ಬಲವರ್ಧನೆ ನಾವೆಲ್ಲ ಅವರ ಜೊತೆಗೆ ನಾನು ತಾಲೂಕಾಧ್ಯಕ್ಷನಾಗಿ ಅವರೊಂದಿಗೆ ಕೊಟ್ಟಂತ ಜವಾಬ್ದಾರಿಯನ್ನು ಒಳ್ಳೆ ರೀತಿಯಿಂದ ಅವರ ಒಂದು ಸಂಘಟನೆಗಳನ್ನು ಬಲಪಡಿಸ್ತೀನಿ ಅಂತ ಹೇಳಿ ಈ ಸಮಾಜವನ್ನು ಮಾಧ್ಯಮ ಮುಖಾಂತರ ನಿಮಗೆ ಎದುರಿಸ್ತಾ ಮತ್ತು ನಮ್ಮ ದಲಿತರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಸಂಸಪ್ಪರಾದ ಪ್ರಕಾಶ್ ಅಡಿಗಡವರು ನಮಗೆ ಈ ಸಂಘಟನೆಯಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಬೇಕು ಮತ್ತು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಸಂಘಟನೆ ಹೋರಾಟ ಮೂಲಕ ನಾವು ಯಾವ ರೀತಿ ನಾವು ಈ ಸಂಘಟನೆಯಲ್ಲಿ ಅಲ್ಪಸಂಖ್ಯಾತರ ರಫೀಕ್ ಅಣ್ಣ ಅವರು ಇವತ್ತು ನಮ್ಮ ಒಂದು ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ಅವರು ಬಂದಿದ್ದಾರೆ ಮತ್ತು ಜೊತೆಯಲ್ಲಿ ನಮ್ಮ ಅವರು ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಜಿಲ್ಲಾಧ್ಯಕ್ಷರನ್ನಾಗಿ ಅವರಿಗೆ ನೇಮಕ ಮಾಡಿದ್ವಿ ಈ ಪತ್ರಿಕಾ ಮಾಧ್ಯಮ ಮೂಲಕ ನಾನು ಇಷ್ಟು ಹೇಳ್ತೇನೆ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ನಾವು ಯಾವಾಗಲೂ ಅನ್ಯಾಯ ವಿರುದ್ಧ ಹೋರಾಡಿ ನಾವು ಅಧ್ಯಕ್ಷರ ಮತ್ತು ಎಲ್ಲಾ ಈ ಒಂದೊಂದು ಪದವಿಗಳ ಮೂಲಕ ನಾವು ಒಳ್ಳೆ ಕೆಲಸ ಮಾಡ್ತೇನೆ ಅಂತ ಹೇಳಿ ಈ ಸಂಗತಿ ನಾನು ಹೇಳ್ತೇನೆ ಡಾಕ್ಟರ್ ಬಾಬಾ ಸಾಹೇಬ್ ಹಿಮ್ರಾವ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಸಾಹೇಬ್ ಹಿಮ್ರಾವ್ ಅಂಬೇಡ್ಕರ್ ಅವರಿಗೆ ಚಿತ್ರ ಸಂಗೀತಿಗೆ ದಲಿತ ರಕ್ಷಣಾ ನೋಡೋ ಸಮಿತಿಗೆ ದಲಿತ ರಕ್ಷಣಾ ನೋಡೋ ಸಮಿತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಇಮ್ರಾ ಅಂಬೇಡ್ಕರ್ ಅವರಿಗೆ